ತಂದ್ರೆಕೊಪ್ಪಲು ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳಿಂದ ಡ್ರಾಮಾ ಸೀನರೊಂದಿಗೆ ಶ್ರೀಕೃಷ್ಣ ಸಂಧಾನ ಅಥವಾ ಗೀತೋಪದೇಶ. ಮಕ್ಕಳ ಪ್ರತಿಭೆಗೆ ಸುತ್ತಮುತ್ತ ಗ್ರಾಮಸ್ಥರು ಭಾರೀ ಬೆಂಬಲ. ಹೌದು, ತಂದ್ರೆಕೊಪ್ಪಲು ಗ್ರಾಮದಲ್ಲಿ ಇದೇ ತಿಂಗಳ ದಿನಾಂಕ 7ರ ಶನಿವಾರ ಸಂಜೆ 8 ಗಂಟೆಗೆ ಸರಿಯಾಗಿ ಹೊಳೆನರಸೀಪುರ ಭಾರತಿ ಡ್ರಾಮಾ ಸೀನರಿಯೊಂದಿಗೆ ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳು ಬಣ್ಣ ಹಚ್ಚಿ ಶ್ರೀ ಕೃಷ್ಣ ಸಂಧಾನ ನಾಟಕವನ್ನು ಅಭಿನಯಿಸಲಿದ್ದಾರೆ. ಈ ಕುರಿತಾಗಿ ಎಸ್ಡಿಎಂಸಿ ಅಧ್ಯಕ್ಷರಾದ ಕೇಬಲ್ ರವಿ ಅವರು ಮಾತನಾಡಿ, ಪ್ರತಿ ವರ್ಷ ಶಾಲಾ ಮಕ್ಕಳು ವಾರ್ಷಿಕೋತ್ಸವವನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಸಲಾಗುತ್ತಿತ್ತು. ಈ ಬಾರಿ ಪೌರಾಣಿಕ ನಾಟಕ ಮಾಡುವುದರೊಂದಿಗೆ ವಾರ್ಷಿಕೋತ್ಸವವನ್ನು ಮಾಡಲಾಗುತ್ತಿದೆ. ಗ್ರಾಮಸ್ಥರು ಸಹಕಾರ ನೀಡಬೇಕು ಎಂದರು. ಅಷ್ಟೇ ಅಲ್ಲದೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಗುವುದು ಎಂದರು. ಮಕ್ಕಳು ಈಗಾಗಲೇ ಪೌರಾಣಿಕ ನಾಟಕವನ್ನು ಕುರಿತು ಗ್ರಾಮದಲ್ಲಿ ಗೆಜ್ಜೆ ಪೂಜೆಯಲ್ಲಿ ಮಾಡಿದ ವಿಡಿಯೋ ಗ್ರಾಮಸ್ಥರ ಮನಸೆಳೆದಿದೆ. ಇದೇ ಸಂದರ್ಭದಲ್ಲಿ ಡ್ರಾಮಾ ಮಾಸ್ಟರ್ ಕಲಾರತ್ನ ಡಾಕ್ಟರ್ ಮಣಿಕುಮಾರ್, ಮುಖ್ಯ ಶಿಕ್ಷಕರು ಚಂದ್ರನಾಯಕ್, ಸಹ ಶಿಕ್ಷಕರು ಕುಚೇಲ ವಿಜಯ್, ಪ್ರೇಮ್ ಕುಮಾರಿ, ಸಾಹಿರಾ ಬಾನು ಹಾಗೂ ಅಂಗನವಾಡಿ ಜಾಬೀನಾ, ಅಡುಗೆ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಹಾಜರಿದ್ದರು.
ನಮಸ್ಕಾರ. ಇವತ್ತು ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ತಂದ್ರೆಕೊಪ್ಪಲು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು 2025-26ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವವನ್ನು ಎಲ್ಲ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ನಮ್ಮ ಶಾಲೆಯ ಮಕ್ಕಳಿಂದ, ಪುಟಾಣಿ ಮಕ್ಕಳಿಂದ ಒಂದು ಸುಂದರವಾದ ಪೌರಾಣಿಕ ನಾಟಕವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕೂಡ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಕೂಡ ಬಂದು ನಮ್ಮ ಊರಿನ ನಮ್ಮ ಮಕ್ಕಳಿಗೆ ಒಂದು ಆಶೀರ್ವಾದವನ್ನು ಮಾಡಿಕೊಡ್ಬೇಕು ಮತ್ತು ಒಂದು ಯಶಸ್ವಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ. ಹಾಗೂ ನಮ್ಮ ಗ್ರಾಮಸ್ಥರು ಹಾಗೂ ನಮ್ಮ ಪೌರಾಣಿಕ ನಾಟಕವನ್ನು ನಮ್ಮ ಡಾಕ್ಟರ್ ಮಣಿಕುಮಾರ್ ಅವರು ಕಾರ್ಯ ಇದನ್ನು ನಡೆಸ್ಕೊಡ್ತಾ ಇರ್ತಾರೆ. ಅವರಿಂದ ನಿರ್ದೇಶಕರು ಮಾಡ್ತಿರೋದು. ಹಾಗೂ ನಮ್ಮ ಶಾಲೆಯ ಶಿಕ್ಷಕರುಗಳು ಎಲ್ಲರೂ ಕೂಡ, ಎಲ್ಲರ ಸಹಾಯ ಮತ್ತು ನಮ್ಮ SDMC ಸದಸ್ಯರುಗಳು, ಗ್ರಾಮಸ್ಥರು ಎಲ್ಲರೂ ಕೂಡ ಈಗ ಇದೊಂದು ಶಾಲಾ ವಾರ್ಷಿಕೋತ್ಸವಕ್ಕೆ ಆಗಮಿಸಿ ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತ ಇದ್ದೀವಿ.
ದಿನಾಂಕ 2026 ಮತ್ತು ಒಂದು ಎರಡನೇ ತಿಂಗಳು ಹಾಗೂ 7ನೇ ತಾರೀಕು ಶನಿವಾರ ಕುರುಕ್ಷೇತ್ರ ಹಾಗೂ ಧರ್ಮರಾಜ್ಯ ಸ್ಥಾಪನೆ ಎಂಬ ನಾಟಕವನ್ನು ಮಕ್ಕಳಿಂದ ಮಾಡಿಸ್ತಾ ಇರೋದ್ರಿಂದ ಹೊಳೆನರಸೀಪುರ ಮಾರುತಿ ಡ್ರಾಮಾ ಸೀನ್ ಹಾಗೂ ರಂಗನಾಥ್ ವಾದ್ಯದವರಿಂದ ಒಳ್ಳೆಯ ನಾಟಕವನ್ನು ಹಮ್ಮಿಕೊಂಡಿದ್ದೇವೆ. ಪುಟಾಣಿ ಮಕ್ಕಳಿಂದ ಹಮ್ಮಿಕೊಂಡಿದ್ದೇವೆ. ಅದು ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಸಾಲಿಗ್ರಾಮ ತಾಲೂಕಿನ ಗ್ರಾಮಸ್ಥರೇ ಬಂದು ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಮ್ಮ ನಿಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ.
2025-26ನೇ ಸಾಲಿನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೆಳಗಿನಕೊಪ್ಪಲು, ಸಾಲಿಗ್ರಾಮ ತಾಲೂಕು, ಅಂದರೆ ತಂದ್ರೆಕೊಪ್ಪಲು ಗ್ರಾಮದಲ್ಲಿ ಪ್ರಾಥಮಿಕ ಶಾಲಾ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಂದ ನಾವು ಒಂದು ಪುಟಾಣಿಗಳಿಂದ ಪೌರಾಣಿಕ ನಾಟಕವನ್ನು ಅಭಿನಯ ಮಾಡ್ತಾ ಇದ್ದೀವಿ. ಇದು ಈ ಸುತ್ತಮುತ್ತಲಿಗೆ ಇದೇ ಮೊದಲು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಆ ಮಕ್ಕಳ ಒಂದು ಪ್ರತಿಭೆಯನ್ನು ನೀವೆಲ್ಲರೂ ಬಂದು ನೋಡಿ, ಪ್ರೋತ್ಸಾಹಿಸಿ, ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ಗ್ರಾಮದವರು ಹಾಗೂ ನಮ್ಮ SDMC ಅಧ್ಯಕ್ಷರು ಹಾಗೂ ಸದಸ್ಯರುಗಳು, ನಮ್ಮ ಸಹ ಶಿಕ್ಷಕರು, ಮುಖ್ಯೋಪಾಧ್ಯಾಯರುಗಳು ಎಲ್ಲರೂ ಸಹ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ವಂದನೆಗಳನ್ನು ಸಲ್ಲಿಸ್ತಾ, ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮವನ್ನು ನೋಡಿ ಬೇರೆಯವ್ರಿಗೂ ಸಹ ಈ ರೀತಿ ಮಾಡಬೇಕು ಅಂತೇಳಿ ಒಂದು ಪ್ರೋತ್ಸಾಹವನ್ನು ನೀಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಧರ್ಮ ತಾಂಡವ, ಧರ್ಮ ಪಾಹಿ ಮಾ, ಧರ್ಮ ತಾಂಡವ, ಧರ್ಮ ತಾಂಡವ, ಧರ್ಮ ಪಾಹಿ ಮಾ, ಧರ್ಮ ತಾಂಡವ, ಧರ್ಮವೇ ಜಯವು, ಧರ್ಮವೇ ಲಯವು, ಧರ್ಮವೇ ಜಯವು, ಧರ್ಮವೇ ಲಯವು, ಧರ್ಮವನರಿತು ನೀ ನೆಲೆಗೊಂಡ. ಹೋಗಿ ಬರುವೆಯ, ಹೋಗಿ ಬರುವೆನು, ಹೋಗಿ ಬರುವೆಯ, ಹೋಗಿ ಬರುವೆನು, ಹೋಗಿ ಬರುವೆಯ, ಹೋಗಿ ಬರುವೆನು.